ಹಳೆ ಬಸ್ ನಿಲ್ದಾಣದ ಸಮೀಪ ಇರುವ ಹಸಿರು ಕ್ರಾಂತಿ ಹರಿಕಾರ ಮಾಜಿ ಪ್ರಧಾನಿ ಬಾಬು ಜಗಜೀವನ್ ರಾಮ್ರವರ ಪ್ರತಿಮೆ ಐತೆ. ಈ ಪ್ರತಿಮೆಗೆ ನಿನ್ನೆ ತೋ- ಗ- ಗ- ವಿಶ್ವಕರ್ಮ ಜಯಂತ್ಯೋತ್ಸವ ಇವತ್ತು ಇರೋದ್ರ ಕಾರಣ ನಿನ್ನೆ ಮಧ್ಯಾಹ್ನ ಬ್ಯಾನರ್ ಅನ್ನ ಬಾಬು ಬಾಬು ಜಗಜೀವನ್ ರಾಮ್ರವರಿಗೆ ಅಡ್ಡಲಾಗಿ ಕಟ್ಟಿದ್ದಾರೆ. ಅವರದ್ದು ಪ್ರತಿಮೆ ಮುಚ್ಚಿ ಅವಮಾನ ಮಾಡಿದ್ದಾರೆ. ನೇರವಾಗಿ ಇದು ಮಹಾನ್ ವ್ಯಕ್ತಿಗಳಿಗೆ ಅವಮಾನ ಆಗ್ತಾ ಇದೆ. ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಮೂರು ಇಲಾಖೆಗಳಿದೆ. ನಗರಸಭೆ ಇದೆ, ಸಮಾಜ ಕಲ್ಯಾಣ ಇಲಾಖೆ ಇದೆ, ಮಾನ್ಯ ತಹಸೀಲ್ದಾರ್ ಅವರ ಆಫೀಸ್ ಇದೆ. ಅಲ್ಲಿ ಯಾವುದೇ ರೀತಿ ಈ ಬ್ಯಾನರ್ಗಳಿಗೆ ಅವರು ಈ ಕಟ್ಟುವಂತವ್ರಿಗೆ ಯಾವುದೇ ರೀತಿ ಒಂದು ಇದ್ ಮಾಡ್ತಾ ಇಲ್ಲ. ಅವ್ರಲ್ಲಿ ಪರ್ಮಿಷನ್ ಸಹ ಏನ್ ಕೊಟ್ಟವರೋ ಕೊಟ್ಟಿಲ್ಲ, ಅದನ್ನು ನಾವು ಕೇಳಿದ್ರೆ ಅವರು ಏನೋ ಉಡಾಪೆ ಉತ್ತರಗಳನ್ನ ನೀಡ್ತಾ ಇದ್ದಾರೆ. ಈಗ ಮುಂದಕ್ಕೆ ಏನೇ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ಬೋದು, ಬಾಬು ಜಗಜೀವನ್ ರಾಮ್ ಅವರಾಗಿರ್ಬೋದು, ಮಹಾನ್ ವ್ಯಕ್ತಿಗಳಿಗೆ ಯಾವುದೇ ಕಾರಣಕ್ಕೂ ನೀವು ಇನ್ನು ಮುಂದಕ್ಕೆ ಬ್ಯಾನರ್ಗಳನ್ನ ಕಟ್ಟಿದ್ದೆ ಆದಲ್ಲಿ ಅವ್ರಿಗೆ ಉಗ- ಉ- ಏನು ಸೂಕ್ತವಾದ ಕ್ರಮ ಜರುಗಿಸಿ ಅವ್ರ ಮೇಲೆ ಇದು ಮಾಡ್ಬೇಕು ಅಂತ ಹೇಳಿ ನಾವು ಪ್ರಬುದ್ಧ ಕರ್ನಾಟಕ ಭೀಮಸೇನೆಯಿಂದ ಇವತ್ತು ಒತ್ತಾಯಿಸಿ ಮನವಿಯನ್ನ ನೀಡ್ತಾ ಇದ್ದೀವಿ.
ನೋಡ್ರಿ ಈ ತರ.